ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಬಂದು ಬುಧವಾರದ ಬ್ಲಾಗ್ ಆಗಿರುತ್ತೆ. ಸೊ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಬೆಳಗ್ಗೆ ತಿಂಡಿ ಏನು ಮಾಡಿದೆ ಇವತ್ತು? ಚಪಾತಿ ಮತ್ತು ಮಿಕ್ಸ್ ವೆಜಿಟೇಬಲ್ ಕರಿ ಮಾಡಿದ್ದೆ. ಸೊ ಇವಾಗ ಮಜ್ಜಿಗೆ ಸಾಂಬಾರು, ರಾಗಿ ಮುದ್ದೆ, ರೈಸು. ಸೊ ಹತ್ತತ್ರ ಒಂದು ಗಂಟೆ ಆಗ್ತಾಯಿದೆ, ಎಷ್ಟರಲ್ಲಿ ನಂದು ಅಡುಗೆ ಆಗೋಗಿರೋದು. ಇವತ್ತು ಕರೆಂಟ್ ಗಾನ್. ಇತ್ತೀಚೆಗೆ ಒಂದು ಹತ್ತುವರೆಯಿಂದ ಹನ್ನೊಂದು ಗಂಟೆವರೆಗೂ ಕರೆಂಟ್ ತೆಗೆದ್ಬಿಟ್ಟಿರ್ತಾರೆ, ಇನ್ನು ಜಾಸ್ತಿನೇ ತೆಗೆದಿರ್ತಾರೆ, ಒಂದು ಹನ್ನೆರಡು ಗಂಟೆ ಹನ್ನೆರಡೂವರೆ ಹತ್ತತ್ರ ಕರೆಂಟ್ ಬರೋ ಅಷ್ಟರಲ್ಲಿ. ಸೊ ನೋಡಿ, ಈಗ ಅಡುಗೆಗೆ ಇಟ್ಟಿದ್ದೀನಿ. ಇವಾಗ ಅಕ್ಕಿ ತೊಳೆದು ಹಾಕಬೇಕು, ಮುದ್ದೆ ಮಾಡಬೇಕು. ಸೊ ಬನ್ನಿ ಹಾಗೆ ಮಾತಾಡ್ತಾ ಬ್ಲಾಗ್ನ ಶುರು ಮಾಡೋಣ. ಸೊ
ಸೊ ಪಾತ್ರೆಗಳೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಇತ್ತೀಚೆಗೆ ಸ್ವಲ್ಪ ರೋಹಿತ್ ಇದ್ದಾಗ ಪಾತ್ರೆಗಳು ತುಂಬ ಜಾಸ್ತಿ ಆಗುತ್ತೆ, <clears throat> ನಾವೇ ಇದ್ದಾಗ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಒಂದೊಂದು ಸಲ ಒಂದೊಂದು ರೀತಿ. ಬೆಳಗ್ಗೆ ಇವತ್ತು ಪಾತ್ರೆ ಎಲ್ಲ ಡಿಶ್ ವಾಷರ್ಗೆ ಹಾಕ್ಬಿಡೋಣ ಅಂತ ಸ್ವಲ್ಪ ನೋಡಿ ಇಷ್ಟೇ ಇರೋದು. ಕೆಲವೊಂದು ಮಿಕ್ಸಿ ಜಾರು ಈ ಥರದ್ದೆಲ್ಲ ಕೈಯಲ್ಲೇ ತೊಳಿಬೇಕು, ಹಾಟ್ ಬಾಕ್ಸು ಎಲ್ಲ. ಸೊ ಅದಕ್ಕೆ ಮಧ್ಯಾಹ್ನ ಆನ್ ಮಾಡಿಬಿಡೋಣ ಡಿಶ್ ವಾಷರು ಅಂತ ಹೇಳ್ಬಿಟ್ಟು ಇದ್ದಿದ್ದ ಪಾತ್ರೆನ ವಾಶ್ ಮಾಡಿ ಇದಕ್ಕೆ ಜೋಡಿಸಿರ್ತೀವಿ. ಸೊ ಏನು ಅಂತಂದರೆ ತಿಂದಿದ್ದೆಲ್ಲ ಹಾಗೆ ಹಾಕ್ಬಿಡಂಗಿಲ್ಲ, ನೀರಲ್ಲಿ ವಾಶ್ ಮಾಡಿ ಒಂದು ಸಲ ಹಾಕಬೇಕು. ಹಾಗೆ ಹಾಕಿದ್ರೆ ಅದು ಕ್ಲೀನ್ ಆಗಲ್ಲ, ಮಿಷಿನ್ ಹಾಳಾಗುತ್ತೆ. ಸೊ ಹಂಗಾಗಿ ಒಂದು ಸಲ ನೀರಲ್ಲಿ ನೀರು ಹಾಡಿಸಿ ಹಾಕಿದ್ರೆ ಒಳ್ಳೆಯದು. ಇನ್ನು ಮಿಕ್ಸಿ ಜಾರು, ವುಡನ್ದು, ಪ್ಲಾಸ್ಕು ಈ ಥರದ್ದೆಲ್ಲ ಏನೂ ಹಾಕೋಂಗಿಲ್ಲ, ಹಾಳಾಗ್ಬಿಡುತ್ತೆ. ಕೆಲಸ ಎಲ್ಲ ಬೆಳಗ್ಗಿನ ಕೆಲಸ ಎಲ್ಲ ಒಂದು ಆಲ್ಮೋಸ್ಟ್ ಒಂದು ಹತ್ತು ಗಂಟೆ ಹತ್ತು ಕಾಲು ಅಷ್ಟರಲ್ಲಿ ಮುಗಿಸಿ ಹತ್ತುವರೆಗೆ, ಒಂದೊಂದು ಸಲ ಹತ್ತು ಗಂಟೆಗೆ ಸ್ನಾನಕ್ಕೆ ಹೋಗ್ತೀನಿ, ಇಲ್ಲಾಂದರೆ ಒಂದೊಂದು ಸಲ ಹತ್ತೂವರೆ ಆಗುತ್ತೆ ಸ್ನಾನಕ್ಕೆ ಹೋಗೋದು. ಸೊ ಬಂದು ದೇವ್ರ ಪೂಜೆ ಎಲ್ಲ ಮುಗಿಸಿ ಎಲ್ಲ ಮನೆ ಕ್ಲೀನಿಂಗ್ ಮುಗಿಸೇನೆ ಸ್ನಾನಕ್ಕೆ ಹೋಗೋದು ನಾನು. ಮೇಯ್ನಾಗಿ ಏನು ಗೊತ್ತಾ, ನಾನು ಫಸ್ಟು ಫಸ್ಟ್ ಆದ್ಯತೆಯೇ ನನಗೆ ಮನೆ ಕ್ಲೀನಿಂಗು. ಸೊ ಕಿಚನ್ನೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡೋವರೆಗೂ ಸ್ನಾನಕ್ಕೆ ಹೋಗಲ್ಲ ನಾನು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನಕ್ಕೆ ಹೋಗಿ ಆಮೇಲೆ ಬಂದು ದೇವ್ರ ಪೂಜೆ ಮಾಡೋದು. ಒಂದು ಹತ್ತುವರೆ ಆಗುತ್ತೆ ದೇವ್ರ ಪೂಜೆ ಮುಗಿಸೋ ಅಷ್ಟರಲ್ಲಿ, ಒಂದು ಹತ್ತುವರೆ ಹತ್ತು ಮುಕ್ಕಾಲು. ಸೊ ಎಲ್ಲ ಮೇಂಟೈನ್ ಮಾಡ್ಬೇಕು ನೋಡಿ. ಸೊ ಇವಾಗ ಅಡುಗೆ ಮಾಡ್ಕೋತಾ ಇದ್ದೀನಿ, ಮಜ್ಜಿಗೆ ಸಾಂಬಾರು.
ಬಿಸಿ ಬಿಸಿ ಮಜ್ಜಿಗೆ ಸಾರು, ರಾಗಿ ಮುದ್ದೆ, ನೆಂಚ್ಕೊಳ್ಳೋಕ್ಕೆ ಕಾಳು ಎಲ್ಲ ರೆಡಿ. ಸೊ ಮನೆಯವ್ರಿಗೆ ಕೊಟ್ಬಿಟ್ಟು ನಾನು ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ಸೊ ನೋಡಿದ್ರಲ್ವಾ, ಮಜ್ಜಿಗೆ ಸಾಂಬಾರು, ಹೆಸರು ಕಾಳು ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ, ಚಳಿಗಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ರೋಹಿತ್ ಬರ್ಡೇಗೆ ಅವ್ನಿಗೇನು ಇಷ್ಟ ಅದನ್ನು ಮಾಡಿಕೊಟ್ಟಿದ್ದೆ. ಒಂದು ಕಡೆ ಜಾಮೂನ್ಗೆ ಕಲಸಿಟ್ಟಿದ್ದೆ, ಇನ್ನೊಂದು ಕಡೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ ಇವತ್ತು. ಸೊ ಏನಿ ಬುಧವಾರ ಏನಿರುತ್ತೆ ಅಂದರೆ ಸುಜಿತ್ ಸ್ಕೂಲ್ನಲ್ಲಿ ಪಲಾವು ಅಥವಾ ಫ್ರೈಡ್ ರೈಸ್ ಯಾವುದಾದ್ರು ಹಾಕ್ಬೋದು. ಸೊ ರೋಹಿತ್ ಬರ್ಡೇ ಇದ್ದಿದ್ದರಿಂದ, ಸಾರಿ ಮಂಗಳವಾರ ರೋಹಿತ್ ಬರ್ಡೇ ಇದ್ದಿದ್ದರಿಂದ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಇಬ್ರಿಗೂ ಇಬ್ಬರು ಮಕ್ಳಿಗೂ ತುಂಬ ಇಷ್ಟ. ಹಾಗಾಗಿ ಸ್ವಲ್ಪ ಅಗಲವಾದ ಪಾತ್ರೆ ಇಟ್ಕೊಂಡಿದ್ದೀನಿ, ಅಂದರೆ ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಫ್ರೈಡ್ ರೈಸು, ವಾಂಗಿಬಾತು ಇದಕ್ಕೆಲ್ಲ ಸ್ವಲ್ಪ ರ ಎಣ್ಣೆ ಜಾಸ್ತಿ ಇರಬೇಕು, ಇಲ್ಲಾಂದರೆ ಅಷ್ಟು ಟೇಸ್ಟ್ ಬರಲ್ಲ. ಸೊ ಸ್ಪ್ರಿಂಗ್ ಆನಿಯನ್ ಇದ್ದರೂ ಕೂಡ ಹಾಕ್ಕೋಬೋದು, ತೊಂದರೆ ಇಲ್ಲ. ಇಲ್ಲ ಅಂದರೆ ಅದು ಯಾವಾಗೂ ಸಿಗಲ್ಲ ನೋಡಿ, ಅದು ಏನಿದ್ರೂ ಸೀಸನ್ ಇದ್ದಾಗ ಅಷ್ಟೇ ಸಿಗೋದು. ಸೊ ಈ ಈರುಳ್ಳಿನ ಹಾಕ್ಕೋಬೋದು. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡೆ, ಸ್ವಲ್ಪ ಹಸಿ ಬಟಾಣಿನ ಹಾಕ್ಕೊಂಡೆ. ವೆಜಿಟೇಬಲ್ ಎಲ್ಲನೂ ಹಾಕೋತೀನಿ, ಅಂದರೆ ಕೆಲವೊಂದು ಮಾತ್ರ ಹಾಕಬಾರ್ದು. ಗೆಡ್ಡೆಕೋಸು, ಆಲೂಗೆಡ್ಡೆ ಇದೆಲ್ಲ ಹಾಕೋಂಗಿಲ್ಲ. ವಿತೌಟ್ ಸಾಸ್ ಕೂಡ ನೀವು ಮಾಡ್ಕೋಬೋದು ಅಥವಾ ವಿತ್ ಸಾಸ್ ಕೂಡ ನೀವು ಮಾಡ್ಕೋಬೋದು, ಎರಡೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಆಲ್ರೆಡಿ ಬ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ ಕೆಲವೊಂದು ಬಾರಿ. ಸೊ ನೋಡಿ, ಇವಾಗ ಬಟಾಣಿ ಕೂಡ ಸ್ವಲ್ಪ ಬಾಡಿಸ್ಕೊಂಡು ತರಕಾರಿ ಏನೇನು ಹಚ್ಚಿಟ್ಕೊಂಡಿದ್ದೀನಿ ಅಂದರೆ ಹುರುಳಿಕಾಯಿ, ಕ್ಯಾರೆಟು ಮತ್ತು ಕ್ಯಾಬೇಜು, ಜೊತೆಗೆ ಕ್ಯಾಪ್ಸಿಕಮ್ಮು ಇಷ್ಟನ್ನು ಹಚ್ಚಿ ಇಟ್ಕೊಂಡಿದ್ದೀನಿ. ಒಂದು ಟೊಮೊಟೊ ಇಷ್ಟನ್ನು ಹಚ್ಚಿ ಇಟ್ಕೊಂಡಿದ್ದೀನಿ. ಸೊ ತುಂಬ ಫ್ರೈ ಆಗಬಾರ್ದು, ಅಂದರೆ ಈ ಫ್ರೈಡ್ ರೈಸ್ಗೆ ಸ್ವಲ್ಪ ಕ್ರಂಚಿ ಕ್ರಂಚಿಯಾಗೇ ಇರಬೇಕು ತರಕಾರಿಗಳು. ತುಂಬ ಸ್ಮ್ಯಾಶ್ ಆದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಸ್ವಲ್ಪ ಅರಿಶಿಣನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಮತ್ತು ಏನು ಅಂದರೆ, ನೀವು ಒಂದೇ ಸಲ ರುಚಿಗೆ ಅನುಗುಣವಾಗಿ ಈಗಲೇ ಉಪ್ಪನ್ನು ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಆಮೇಲೆ ಕೂಡ ಸೇರಿಸ್ಕೋಬೋದು. ಸ್ವಲ್ಪ ಬಾಯ್ಲಾಗಲಿ ಅಂತ ಹೇಳ್ಬಿಟ್ಟು. ಸೊ ನಾವು ಫ್ರೈಡ್ ರೈಸ್ನ ಮಾಡಬೇಕಾದ್ರೆ ಸ್ವಲ್ಪ ಹುರಿ ದೊಡ್ಡದಾಗಿ ಇಟ್ಕೋಬೇಕು. ತುಂಬ ಸಣ್ಣಗೆ ಇಟ್ಕೊಂಡ್ರೆ ತರಕಾರಿ ಎಲ್ಲ ಸಾಫ್ಟಾಗಿ ಬೆಂದೋಗ್ಬಿಡುತ್ತೆ. ಸೊ ಮಕ್ಕಳು ತಿಂತಿದ್ದಾರೆ, ಇಷ್ಟಪಡ್ತಾರೆ ಅಂದರೆ ಪರವಾಗಿಲ್ಲ, ಸಾಫ್ಟಾಗೂ ಕೂಡ ಬೇಯಿಸಿ ನೀವು ಮಾಡ್ಕೋಬೋದು. ನೋಡ್ತಾ ಇದ್ರಲ್ಲ, ಚೆನ್ನಾಗಿ ಎಣ್ಣೆ ಎಲ್ಲ ಬಿಡಬೇಕು. ಸೊ ಇವಾಗ ನಾನು ಕ್ಯಾಬೇಜ್ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾಬೇಜು ಕ್ಯಾಪ್ಸಿಕಮ್ಮು ಎರಡೂ ಕೂಡ ಲಾಸ್ಟಲ್ಲಿ ಹಾಕೋತೀನಿ, ಯಾಕೆಂದರೆ ಇವೆರಡು ಬೇಗ ಬೆಂದೋಗ್ಬಿಡುತ್ತೆ ನೋಡಿ, ಹಾಗಾಗಿ. ಸೊ ತರಕಾರಿ ಏನು ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ಹಂಗಂತ ತುಂಬ ಜಾಸ್ತಿನೂ ಹಾಕಬಾರ್ದು. ಸ್ವಲ್ಪ ರೈಸ್ಗೆ ಅನುಗುಣವಾಗಿ ಹಾಕೋಬೇಕು. ಆಲ್ರೆಡಿ ನಾನಿವಾಗ ರೈಸ್ ಮಾಡಿ ತಣ್ಣಗಾಗೋದಕ್ಕೆ ಇಟ್ಕೊಂಡಿದ್ದೀನಿ. ಸೊ ರೈಸು ತುಂಬ ಉದುದ್ರಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಉದುದ್ರಾಗ ಆಗಿಲ್ಲ ಅಂತ ಅಂದರೆ ರೈಸ್ ಮಾಡಿದ ತಕ್ಷಣ ಬಸ್ದುಬಿಟ್ಟು, ಸೊ ಕುಕ್ಕರಲ್ಲೂ ಮಾಡ್ಕೋಬೋದು ಅಥವಾ ಬಸ್ದುಬಿಟ್ಟು ಮಾಡ್ಕೋಬೋದು. ಸೊ ಬಸ್ದ್ರೆ ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ಕುಕ್ಕರಲ್ಲಿ ಮಾಡಿದ್ರೆ ಏನು ಮಾಡಿ ಅಂದರೆ, ಒಂದು ಬೌಲಲ್ಲೋ ಅಥವಾ ಒಂದು ಪ್ಲೇಟಲ್ಲೋ ಅನ್ನನ ಹಾರಾಕ್ಬಿಟ್ಟು ಒಂದು ಹ ಐದು ನಿಮಿಷ ಹತ್ತು ನಿಮಿಷ ಫ್ರಿಜ್ಜಲ್ಲಿಟ್ಟು ತೆಗೆದ್ಬಿಟ್ಟು ಆಮೇಲೆ ಒಗ್ಗರಣೆಗೆ ಬಳಸಿದ್ರೆ ತುಂಬ ಉದುದ್ರಾಗಿ ಚೆನ್ನಾಗಿ ಬರುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಎಲ್ಲ ತರಕಾರಿಗಳನ್ನ ಸೇರಿಸ್ಕೊಂಡಿದ್ದೀನಿ.
ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ ಮಕ್ಕಳಿಗೆ. ಸೊ ನಮ್ಮ ಮನೇಲಂತೂ ಎರಡು ಮಕ್ಕಳಿಗೆ fried rice, vegetable fried rice ಅಂದರೆ ತುಂಬ ಇಷ್ಟ. ಇವಾಗ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ ಒಂದು. ಸೊ ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಒಗ್ಗರಣೆಗೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೀವು ಈಗಲೇ ಬೇಕಾದರೆ ಎಲ್ಲದಕ್ಕೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಲಾಸ್ಟಲ್ಲಿ ಸ್ವಲ್ಪ ಗೊತ್ತಾಗಲ್ಲ ಅಂದರೆ ಲಾಸ್ಟಲ್ಲಿ ಕೂಡ ಟೇಸ್ಟ್ ಮಾಡಿ ನೀವು ಹಾಕ್ಕೋಬೋದು. ನೋಡಿ, ಇವಾಗ ಟೊಮೊಟೊ ಹಾಕಿರೋದ್ರಿಂದ ಬೇಕಿದ್ದರೆ ನೀವು ಸಾಸ್ಗಳನ್ನ ಸ್ಕಿಪ್ ಮಾಡ್ಬೋದು. ಸೊ ಎರಡೂ ಒಂದೇ ರೀತಿಯಾಗಿರುತ್ತೆ, ಟೇಸ್ಟ್ ಏನು ಬದಲಾವಣೆ ಆಗೋದಿಲ್ಲ. ಸೊ ಇದಕ್ಕೆ ಬೇಕಿದ್ದರೆ ಎಗ್ಗು ಕೂಡ ಹಾಕ್ಕೊತಾರೆ ಕೆಲವರು, ಚೆನ್ನಾಗಿರುತ್ತೆ ಎಗ್ ವೆಜಿಟೇಬಲ್ ಫ್ರೈಡ್ ರೈಸ್ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಶುಂಠಿ ಒಂದು ಇಂಚಷ್ಟು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಎರಡು ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಈ ಟೈಮಲ್ಲಿ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕಿರೋ ಟೈಮಲ್ಲೂ ಹಾಕೋಬೋದು, ತೊಂದರೆ ಇಲ್ಲ. ಸ್ವಲ್ಪ ಬಾಣಲಿಗೆಲ್ಲ ತಳ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಹಾಕಿದ ಮೇಲೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕೋತಾ ಇರೋದು. ಸೊ ಇದು ನಾನು ರೆಡಿ ತಂದು ಹಾಕ್ಕೊಳ್ಳಲ್ಲ, ಇಷ್ಟ ಆಗಲ್ಲ ಅಷ್ಟೊಂದು. ಆವಾಗ ಬೆಳ್ಳುಳ್ಳಿನ ಬಿಡಿಸಿ ಹಸಿರು ಮೆಣಸಿನ್ಕಾಯಿ ಶುಂಠಿನ ಹಾಕ್ಕೊಂಡು ರುಬ್ಬಿಟ್ಟು ಹಾಕ್ತೀನಿ. ಇವಾಗ ಅದೇ ಒಗ್ಗರಣೆಗೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಅಥವಾ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು ಕೂಡ ಹಾಕ್ಕೋಬೋದು. ಒಂದು ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಸ್ಪೂನಷ್ಟು ಗರಂ ಮಸಾಲ. ಮತ್ತು ಧನಿಯಾ ಪೌಡರ್ ನೀವು ಮನೇಲಿರೋದು ಬೇಕಾದ್ರೂ ಹಾಕೋಬೋದು, ಅಥವಾ ಸಪ್ರೇಟು ಪೌಚ್ಗಳು ಸಿಗುತ್ತಲ್ಲ ಅದನ್ನು ಕೂಡ ಹಾಕೋಬೋದು. ಸೊ ನಾನು ಎಲ್ಲನೂ ಎವರೆಸ್ಟ್ ಅವ್ರದ್ದು ಉಪಯೋಗಿಸ್ತೀನಿ. ಅಚ್ಚ ಖಾರದ ಪುಡಿ ಎಲ್ಲ ಕಲರ್ ತುಂಬ ಚೆನ್ನಾಗಿ ಬರುತ್ತೆ ಹಾಗಾಗಿ. ಸೊ ಎಲ್ಲನೂ ಹಾಕ್ಕೊಂಡು ಸ್ಪೈಸಿ ಪೌಡರ್ನೆಲ್ಲ ಒಗ್ಗರಣೆಯಲ್ಲೇ ಬಾಡಿಸ್ಕೊಂಬಿಟ್ಟು ಇವಾಗ ಆಲ್ರೆಡಿ ಮಾಡಿಟ್ಕೊಂಡಿರೋಂತಹ ರೈಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಿ ನೀವು ಬೇಕಿದ್ದರೆ ಉಪ್ಪು ಖಾರ ಎಲ್ಲನೂ ಬೇಕಿದ್ದರೆ ಅಚ್ಚ ಖಾರದ ಪುಡಿ ಇನ್ನೊಂದು ಸ್ವಲ್ಪ ಬೇಕಿದ್ದರೆ ಖಾರ ಬೇಕು ಅಂದರೆ ಸೇರಿಸ್ಕೋಬೋದು, ಅಥವಾ ಉಪ್ಪು ಕಡಿಮೆ ಆಗಿದೆ ಅಂದರೆ ಈ ಟೈಮಲ್ಲಿ ನೀವು ಸೇರಿಸ್ಕೋಬೋದು. ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಬೇಕಿದ್ದರೆ ಸಾಸ್ಗಳನ್ನ ಆ್ಯಡ್ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ಸೋಯಾ ಸಾಸು ಮತ್ತು ರೆಡ್ ಚಿಲ್ಲಿ ಸಾಸ್ನು ಮತ್ತು ಗ್ರೀನ್ ಚಿಲ್ಲಿ ಸಾಸು ಮೂರನ್ನು ನಾನು ಸೇರಿಸ್ಕೋತಾ ಇದ್ದೀನಿ ಒಂದೊಂದು ಸ್ಪೂನಷ್ಟು. ಇಷ್ಟ ಇಲ್ಲ ಅಂದರೆ ಬೇಕಿದ್ದರೆ ಹಾಗೆ ಕೂಡ ಮಾಡ್ಬೋದು. ಕೆಲವೊಂದು ಸಲ ನಾನು ಕೂಡ ಹಾಗೆ ಕೂಡ ಮಾಡ್ತೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಸೊ ಹೇಳ್ ಮೊದಲೇ ಹೇಳ್ದಾಗೆ ಫ್ರೈಡ್ ರೈಸ್ಗೆ ಸ್ವಲ್ಪ ಆಯಿಲ್ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ನಮ್ಮನೇಲಿ ಹೇಗೆ ಅಂದರೆ ಇದು ಮಾಡಿಬಿಟ್ರೆ ಸುಜಿತ್ ಅಂತೂ ಮೂರು ಟೈಮು ಇದೇ ತಿಂತಾ ಇರ್ತಾನೆ, ತುಂಬ ಇಷ್ಟ ಸುಜಿತ್ಗಂತೂ ಅದರಲ್ಲೂ. ಸೊ ಸಾಸ್ಗಳನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋತೀನಿ. ಸೊ ಟೇಸ್ಟ್ ಮಾಡಿ ನೋಡಿ, ಒಂದು ಸ್ವಲ್ಪ ಉಪ್ಪು ಬೇಕು ಅಂತ ಅಂದರೆ ಉಪ್ಪನ್ನು ಕೂಡ ನಾನು ಸೇರಿಸ್ಕೊತೀನಿ. ಸೊ ಇದಕ್ಕೆ ನೀವು ಏನು ಬೇಕಿದ್ರೂ ಸೇರಿಸ್ಬೋದು ಸ್ನೇಹಿತರೆ. ಬೇಕಿದ್ದರೆ ಪನ್ನೀರ್ ತೊಗೊಂಬಂದು ಬೇಕಿದ್ರೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರ, ಅರಿಶಿನ ಪೌಡ್ರು ಇದನ್ನೆಲ್ಲ ಹಾಕಿ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಇದ್ರ ಜೊತೆಗೂ ಬೇಕಾದರೂ ಸೇರಿಸ್ಕೋಬೋದು. ಲಾಸ್ಟ್ ಟೈಮಲ್ಲಿ ಸೇರಿಸಿ ಮಿಕ್ಸ್ ಮಾಡಿದ್ರೆ ಪನ್ನೀರ್ ರೈಸ್ ಕೂಡ ರೆಡಿ ಆಗುತ್ತೆ. ಸೊ ನಾವು ಯಾವ ರೀತಿಯಾಗಿ ಬೇಕಾದರೂ ಮಾಡ್ಕೋಬೋದು. ಇನ್ನು ಹಾಕಿರೋವಂಥ ಸಾಮಗ್ರಿಗಳೆಲ್ಲ ಸೇಮ್ ಇರುತ್ತೆ. ಬೇಕಾದ್ರೆ ನೀವು ಏನು ಬೇಕಾದ್ರೂ ಎಗ್ಗು ಪನ್ನೀರು ಏನು ಬೇಕಾದರೂ ನೀವು ಇದಕ್ಕೆ ಸೇರಿಸ್ಕೋಬೋದು. ಇವಾಗ ನೋಡಿ, ಒಂದು ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಬೇಕು ಅಂತ ಅನಿಸುತ್ತೆ, ಸ್ವಲ್ಪ ಉಪ್ಪು ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಸಣ್ಣ ಉರಿನಲ್ಲಿ ಬಾಯಿ ಮುಚ್ಚಿ ಇಟ್ಬಿಟ್ರೆ ಫ್ರೈಡ್ ರೈಸ್ ಫ್ರೈಡ್ ರೈಸು ಸೂಪರಾಗಿ ರೆಡಿ ಆಗುತ್ತೆ. ಸೊ ಇವಾಗ ಜಾಮೂನ್ ಮಾಡ್ಕೋತಾ ಇದ್ದೀನಿ. ಜಾಮೂನೇನು ಆಲ್ರೆಡಿ ತೋರಿಸಿದ್ದೀನಿ, ತುಂಬ ಏನು ಡೀಟೇಲಾಗಿ ನಾನು ತೋರಿಸ್ತಾ ಇಲ್ಲ. ಹಾಲು ಹಾಲಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಜಾಮೂನ್ ಪೌಡ್ರಿಗೆ ಮಿಕ್ಸ್ ಮಾಡಿ ಕಲಸಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಿಟ್ಟಿದ್ದೆ ಒಂದು ಹತ್ತು ನಿಮಿಷ. ಸೊ ಚೆನ್ನಾಗಿ ನೆಂದಿರುತ್ತೆ. ಇವಾಗ ಸ್ವಲ್ಪ ಚಿಕ್ಕ ಚಿಕ್ಕ ಬಾಲ್ಗಳನ್ನಾಗಿ ಮಾಡಿಕೊಂಡು ಆಯಿಲ್ ಬಿಸಿಗೆ ಇಟ್ಟಿದ್ದೀನಿ ಆಲ್ರೆಡಿ. ಸೊ ಆಯಿಲ್ ಕಾಯೋ ಅಷ್ಟರಲ್ಲಿ ಚಿಕ್ಕ ಚಿಕ್ಕ ಬಾಲ್ಗಳನ್ನ ರೆಡಿ ಮಾಡ್ಕೊಂಬಿಡ್ತೀನಿ. ಸೊ ಆಯಿಲ್ ಆಯಿಲ್ ಬಿಸಿ ಆದಮೇಲೆ ಇದನ್ನು ಕರೆದು ಒಂದು ಕಡೆ ಸಕ್ಕರೆ ಪಾಕ ಕೂಡ ರೆಡಿಯಾಗಿದೆ ನೋಡಿ. ರೆಡಿ ಆಗೋಯ್ತು ಬೆಳ ಬೆಳಗ್ಗೆನೇ ತಿಂಡಿಗೆ. ರೋಹಿತ್ ಬರ್ಡೇಗೆ ಅಂತ ಮಾಡಿದ್ದು ವೆಜಿಟೇಬಲ್ ಫ್ರೈಡ್ ರೈಸ್ ಜೊತೆಗೆ ಜಾಮೂನು. ಮಕ್ಕಳು ಏನು ಇಷ್ಟಪಟ್ಟರು ಅದನ್ನು ಮಾಡಿಕೊಟ್ಟೆ. ಸೊ ನನಗೆ ಬೆಳಗ್ಗೆ ಹೊತ್ತು ರೈಸು ನಾನು ತಿನ್ನೋದಿಲ್ಲ. ಸೊ ಇವಾಗ ಎ ಬಿ ಸಿ ಜ್ಯೂಸು ಸುಮಾರು ಜನ ಕೇಳ್ತಾ ಇರ್ತೀರ ನೋಡಿ. ಒಂದು ಒಂದು ಕ್ಯಾರೆಟು, ಒಂದು ಬೀಟ್ರೂಟು, ಅಥವಾ ಒಂದು ಬೀಟ್ರೂಟ್ ಜಾಸ್ತಿ ಆಗುತ್ತೆ ಅಂದರೆ ಒಂದು ಅರ್ಧ ಬೀಟ್ರೂಟು. ಸೊ ಇದ್ರ ಜೊತೆಗೆ ಆರೆಂಜ್ ಹಾಕೋತೀನಿ ನಾನು, ಚೆನ್ನಾಗಿರುತ್ತೆ ಟೇಸ್ಟು. ಆರೆಂಜು, ಸೌತೆಕಾಯಿ, ಬೆಟ್ಟದ ನೆಲ್ಲಿಕಾಯಿ ಏನು ಬೇಕಿದ್ರೂ ಹಾಕೋಬೋದು. ಇಲ್ಲಿ ಆರೆಂಜ್ ಹಾಕಿರೋದು ಸ್ವಲ್ಪ ವೀಡಿಯೋ ಸ್ಕಿಪ್ ಆಗಿದೆ. ಸೊ ಬೇಕಿದ್ದರೆ ಆರೆಂಜ್ ಹಾಕ್ಕೊಂಡು ಈ ಥರ ರುಬ್ಕೊಂಡು ಶೋಧಿಸ್ಕೊಂಡು ಒಂದು ಗ್ಲಾಸ್ ಕುಡಿದೆ. ಸೊ ಬೆಳಗಿನ ನನ್ನ ಬ್ರೇಕ್ಫಾಸ್ಟ್ ಜೊತೆಗೆ ಅಂದರೆ ಇದ್ರ ಜೊತೆಗೆ ರಾಗಿ ಮಾಲ್ಟ್ ಕೂಡ ನಾನು ತೊಗೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ಈ ಥರ ಒಂದು ಎ ಬಿ ಸಿ ಜ್ಯೂಸು ಒಂದು ವಾರಕ್ಕೆ ಒಂದು ಬಾರಿ ತೊಗೋತೀನಿ, ತುಂಬ ಏನು ತೊಗೊಳೋದಿಲ್ಲ. ವಾರಕ್ಕೆ ಒಂದು ಬಾರಿ ಎರಡು ಬಾರಿ ತೊಗೊಂಡ್ರೆ ಸೊ ಸ್ಕಿನ್ನು ತುಂಬ ಚೆನ್ನಾಗಿ ಹೆಲ್ದಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸುಮಾರಷ್ಟು ಜನ ಹೊಸ ಸಬ್ಸ್ಕ್ರೈಬರು ಕೇಳ್ತಾ ಇರ್ತೀರ ಎ ಬಿ ಸಿ ಜ್ಯೂಸ್ ಯಾವಾಗ ತೊಗೋಬೇಕು ಅಂತ. ಬೆಳಗ್ಗೆ ತಿಂಡಿ ತೊಗೊಳೋಕ್ಕಿಂತ ಮುಂಚೆ ತೊಗೊಂಡ್ರೆ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಒಂದು ಫೇಸ್ ಪ್ಯಾಕ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ.
ಸೊ ಸ್ನೇಹಿತರೆ, ತುಂಬ ದಿನ ಆಯಿತು ಫೇಸ್ ಪ್ಯಾಕ್ ಹಾಕಿ. ಸೊ ಇವತ್ತೊಂದು ಫೇಸ್ ಪ್ಯಾಕ್ ಹಾಕ್ಬಿಡೋಣ ಟೈಮ್ ಮಾಡಿಕೊಂಡು ಅಂತ ಬಂದಿದ್ದೀನಿ. ತುಂಬ ದಿನಗಳೇ ಆಗಿಬಿಟ್ಟಿದೆ. ಸೊ ಇತ್ತೀಚೆಗಂತೂ ಹೇರು, ಸ್ಕಿನ್ನು ಇದನ್ನೆಲ್ಲ ಕೇರ್ ಮಾಡೋಕ್ಕೆ ನಂಗೆ ಟೈಮೇ ಆಗ್ತಾಯಿಲ್ಲ. ತುಂಬ ಚಳಿ ಇರೋದ್ರಿಂದ ನನಗೂ ಸ್ಕಿನ್ನೆಲ್ಲ ಡ್ರೈ ಆಗ್ತಾಯಿದೆ. ಸೊ ಬನ್ನಿ ಯಾವ್ದಾದ್ರು ಒಂದು ಫೇಸ್ ಪ್ಯಾಕ್ ರೆಡಿ ಮಾಡೋಣ. ಸೊ ಇವತ್ತು ಒಂದು ಗೋಧಿ ಹಿಟ್ಟಿಂದ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಫೇಸಿಗೆ ಕೂಡ ಅಪ್ಲೈ ಮಾಡ್ಕೊಳ್ಳೋಣ.
ತುಂಬ ದಿನಗಳಾದಮೇಲೆ ಒಂದು ಫೇಸ್ ಪ್ಯಾಕ್ ಹಾಕ್ತಾ ಇದ್ದೀನಿ. ಮುಂಚೆ ಎಲ್ಲ ತುಂಬ ಕೇರ್ ಮಾಡ್ತಾ ಇದ್ದೆ, ಇವಾಗ ಈ ಕೆಲಸದ ಒತ್ತಡದಿಂದ ಸ್ವಲ್ಪ ಕೇರ್ ಮಾಡೋದು ಕಡಿಮೆ ಆಗಿಬಿಟ್ಟಿದೆ ಸ್ಕಿನ್ನೆಲ್ಲ ನಾನು. ಸೊ ಬನ್ನಿ ಇವಾಗ ರೆಡಿ ಮಾಡ್ಕೊಳ್ಳೋಣ. ಹಾಲು ತೊಗೊಂಡಿದ್ದೀನಿ. ಸೊ ನೀವು ರಾ ಮಿಲ್ಕಾರು ತೊಗೋಬೋದು ಅಥವಾ ಕಾಯಿಸಿ ಆರಿಸಿರೋ ಅಂಥ ಹಾಲಾದರೂ ತೊಗೋಬೋದು, ಯಾವುದಾದ್ರೂ ಆಯಿತು ಒಟ್ಟಿನಲ್ಲಿ. ಅದಕ್ಕೆ ಸ್ವಲ್ಪ ಹನಿನ ಹಾಕೋತಾ ಇದ್ದೀನಿ. ಸೊ ನಿಮ್ಗೆ ಹಾಲು ಇಷ್ಟ ಇಲ್ಲ ಅಂದರೆ ಮೊಸರು ಕೂಡ ಹಾಕೋಬೋದು. ಮೊಸರು ಜೊತೆಗೆ ಹನಿ ಹಾಕ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಯಾವುದೇ ಮೇಕಪ್ ಹಾಕಿಲ್ಲ, ಯಾವುದೇ ಕ್ರೀಮ್ ಹಚ್ಚಿಲ್ಲ. ಸೊ ನೀವು ನೋಡ್ತಾನೆ ಇರ್ತೀರ ಪ್ರತಿನಿತ್ಯದ ಬ್ಲಾಗಲ್ಲಿ ಸ್ಕಿನ್ ಹೀಗೆ ಇರುತ್ತೆ. ನಾನು ಯಾವುದೇ ಜಾಸ್ತಿ ಮೇಕಪ್ ಮಾಡಲ್ಲ, ಅಂದರೆ ವೀಡಿಯೋ ಮಾಡಬೇಕಾದ್ರೆ ನಂಗೆ ಅದು ಇಷ್ಟ ಆಗಲ್ಲ, ಅದಕ್ಕೆ ಟೈಮೂ ಇಲ್ಲ ನನಗೆ ಮೇಕಪ್ ಮಾಡಿಕೊಂಡು ಬಂದು ವೀಡಿಯೋ ಮಾಡೋವಷ್ಟು ಟೈಮ್ ಇಲ್ಲ ಸ್ನೇಹಿತರೆ. ನ್ಯಾಚುರಲಾಗಿ ಹೀಗೆ ಬರ್ತಾ ಇರುತ್ತೆ ನನ್ನ ವೀಡಿಯೋಸು. ಸೊ ಇಷ್ಟಪಡೋರು ಇಷ್ಟಪಡ್ಬೋದು. ಸೊ ವಿಡಿಯೋ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಸೊ ಇವಾಗ ಹಾಲಿಗೆ ಸ್ವಲ್ಪ ಹನಿನ ಮಿಕ್ಸ್ ಮಾಡಿಕೊಂಡು ಇವಾಗ ಹಚ್ಕೋತಾ ಇದ್ದೀನಿ. ಬಟ್ ನೀವು ಬ್ರಷ್ ಇತ್ತು ಅಂದರೆ ಬ್ರಷಲ್ಲಿ ಅಪ್ಲೈ ಮಾಡ್ಬೋದು, ಇಲ್ಲ ಅಂದರೆ ಹಾಗೇ ಕೈಯಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಸೊ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಎಷ್ಟೋ ಸಾಮಗ್ರಿಗಳಿದೆ ನಮ್ಮ ಸ್ಕಿನ್ ಕೇರ್ ಮಾಡೋ ಅಂಥದ್ದು. ಸೊ ನಾನು ಜಾಸ್ತಿ ಕ್ರೀಮ್ಗಳು ಮೊರೆ ಹೋಗಲ್ಲ, ಕಿಚನ್ನಲ್ಲಿರೋ ಅಂಥದ್ದೇ ಉಪಯೋಗಿಸ್ತೀನಿ. ಯಾಕೆ ಅಂದರೆ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಸೊ ರಿಸಲ್ಟು ಲೇಟಾದರೂ ಕೂಡ ತುಂಬ ಚೆನ್ನಾಗಿರುತ್ತೆ ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ರೆ. ಸೊ ಇವಾಗ ಸ್ಕ್ರಬ್ ಮಾಡಿಕೊಂಡು ಎರಡೇ ಸ್ಟೆಪ್ಪು ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಿ ಸ್ವಲ್ಪ ಹಾಲಿಗೆ ಜೇನುತುಪ್ಪನ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಸ್ಕಿನ್ನು ಸಾಫ್ಟಾಗಿ ಬೇಬಿ ಸಾಫ್ಟ್ ಥರ ಇರುತ್ತೆ, ಸ್ಕಿನ್ನು ಚೆನ್ನಾಗಿರುತ್ತೆ. ಮತ್ತು ಒಳ್ಳೆ ಮಾಯ್ಶ್ಚರೈಸರ್ ಅಂತಲೂ ಹೇಳ್ಬೋದು ಹಾಲು. ಸೊ ಇವಾಗ ಚೆನ್ನಾಗಿ ಒಂದು ಒಂದು ಎರಡು ನಿಮಿಷ ಸ್ಕ್ರಬ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ಕೋತೀನಿ. ಸ್ವಲ್ಪ ಜಿಡ್ಡಿರುತ್ತಲ್ವ ಚಳಿ ಇರೋದ್ರಿಂದ. ಸೊ ನೋಡಿ ಈ ರೀತಿಯಾಗಿ ಸ್ಕ್ರಬ್ ಮಾಡಿಕೊಂಡು ಡೈಲಿ ಹಚ್ಚಿದ್ರೂ ಏನೂ ತೊಂದರೆ ಇಲ್ಲ. ಹಾಲು ಮತ್ತು ಜೇನುತುಪ್ಪ ಮಿಕ್ಸ್ ಮಾಡಿಕೊಂಡು ಸ್ನಾನಕ್ಕೆ ಹೋಗುವ ಹೋಗೋಕ್ಕಿಂತ ಮುಂಚೆ ಈ ಥರ ಮೊಸರಿಗೋ ಅಥವಾ ಹಾಲಿಗೋ ಈ ಥರ ಹನಿನ ಮಿಕ್ಸ್ ಮಾಡಿಕೊಂಡು ಹಚ್ಕೊಂಡು ಒಂದೆರಡು ನಿಮಿಷ ಬಿಟ್ಟು ಸ್ನಾನಕ್ಕೆ ಹೋದರೆ ಚೆನ್ನಾಗಿರುತ್ತೆ ಸ್ಕಿನ್ನು. ಸೊ ಇದಾದಮೇಲೆ ಫೇಸ್ ವಾಶ್ ಮಾಡ್ಕೊಂಬಂದೆ. ಇವಾಗ ಒಂದು ಸ್ಪೂನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಟೂ ರುಪೀಸ್ದು ಬ್ರೂ ಕಾಫಿ ಪೌಡರ್ ಬರುತ್ತೆ ನೋಡಿ, ಅದನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಿಂಬೆ ರಸ ಜೊತೆಗೆ ತುಂಬ ಚಳಿ ಇದೆ ನೋಡಿ, ಸ್ಕಿನ್ನೆಲ್ಲ ಡ್ರೈ ಆಗುತ್ತೆ, ಹಾಗಾಗಿ ಒಂದು ಸ್ಪೂನು ಕೊಬ್ಬರಿ ಎಣ್ಣೆನೂ ಕೂಡ ಹಾಕ್ಕೊತಾ ಇದ್ದೀನಿ.
ಹಾಗೆ ಒಂದು ಸ್ಪೂನಷ್ಟು.
ಸೊ ನಿಮಗೆ ಕೊಬ್ಬರಿ ಎಣ್ಣೆ ಇಷ್ಟ ಇಲ್ಲ ಅಂತ ಅಂದರೆ ಹಾಗೆ ಸ್ಕಿಪ್ ಮಾಡ್ಬೋದು, ಹಾಗೆ ಹಾಕ್ಕೋಬೋದು. ಇದು ಫೇಸ್ಗೆ ಹಾಕಬೇಕು ಅಂತ ಏನಿಲ್ಲ, ಮಿಕ್ಕಿದ್ರೆ ನಿಮಗೆ ಕೈಗೆ ಕಾಲಿಗೆ ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು. ಸೊ ಚಳಿಗಾಲದಲ್ಲಿ ಸ್ವಲ್ಪ ಸ್ವಲ್ಪ ಜಾಸ್ತಿ ಡ್ರೈ ಆಗ್ತಾ ಇರುತ್ತಲ್ವ, ಹಾಗಾಗಿ ಒಂದು ಸ್ಪೂನಷ್ಟು ನಾನು ಕೋಕೋನಟ್ ಆಯಿಲ್ನು ಕೂಡ ಯೂಸ್ ಮಾಡಿದ್ದೀನಿ. ಜೊತೆಗೆ ಇದು ಮಿಕ್ಸ್ ಮಾಡೋದಕ್ಕೆ ಎಷ್ಟು ಬೇಕಷ್ಟು ರೋಸ್ ವಾಟರ್ನ ಹಾಕೋತಾ ಇದ್ದೀನಿ. ಸೊ ಕೋಕೋನಟ್ ಆಯಿಲು ಇಷ್ಟ ಇಲ್ಲ ಅನ್ನೋರು ಬೇಕಿದ್ದರೆ ಹಾಗೆ ಸ್ಕಿಪ್ ಮಾಡ್ಬೋದು. ಇದಕ್ಕೆ ನೋಡಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಷ್ಟು ಬೇಕಷ್ಟು ಹಾಕ್ಕೊಂಡು ರೋಸ್ ವಾಟರ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೊ ಫೇಸ್ಗೆ ಅಪ್ಲೈ ಮಾಡ್ಬೋದು. ಸೊ ಸುಮಾರಷ್ಟು ಜನಕ್ಕೆ ಸ್ಕಿನ್ನು ಡ್ರೈ ಇರುತ್ತೆ, ಕೆಲವಷ್ಟು ಜನಕ್ಕೆ ಆಯಿಲ್ ಸ್ಕಿನ್ ಇರುತ್ತೆ, ಕೆಲವಷ್ಟು ಜನಕ್ಕೆ ಕಾಂಬಿನೇಷನ್ ಸ್ಕಿನ್ ಇರುತ್ತೆ. ಸೊ ನಿಮಗೆ ಯಾವ ರೀತಿಯಾಗಿ ಫೇಸ್ಗೆ ಪ್ಯಾಕ್ಗಳು ಅಡ್ಜಸ್ಟ್ ಆಗುತ್ತೋ ಆ ಕಾಲಕ್ಕೆ ಆ ಥರದ್ದೇ ಯೂಸ್ ಮಾಡಬೇಕಾಗತ್ತೆ. ಸೊ ಆಯಿಲ್ ಸ್ಕಿನ್ ಇರೋರು ಪಪ್ಪಾಯನ ಸ್ಕಿನ್ಗೆ ಉಪಯೋಗಿಸೋದ್ರಿಂದ ಫೇಸ್ಗೆ ಸೊ ತಕ್ಕ ಮಟ್ಟಿಗೆ ಫೇಸಲ್ಲಿರೋಂಥ ಆಯಿಲ್ನ ಕಂಟ್ರೋಲ್ ಮಾಡ್ಬೋದು. ವಾರಕ್ಕೊಂದ್ಸಲಿನಾದ್ರೂ ಪಪ್ಪಾಯನ ಫೇಸ್ಗೆ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಏನು ಅಂದರೆ ಸೊ ಒಂದಷ್ಟು ಜನಕ್ಕೆ ಇವಾಗ ಬಿಸಿಲಿಗೆ ಹೋಗಿ ಬಂದಾಗ ನೋಡಿ ಮನೆಗೆ ಬರ್ತಿದ್ದಂಗೆ ಮುಟ್ಕೊಂಡ್ರೆ ಮುಖ ಎಲ್ಲ ಆಯಿಲಿ ಆಯಿಲಿ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ಅಂಥವರು ಸ್ವಲ್ಪ ಪಪ್ಪಾಯನ ಸ್ಮ್ಯಾಶ್ ಮಾಡಿ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿನ, ಸ್ವಲ್ಪ ಜೇನುತುಪ್ಪ ಇಷ್ಟನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡಿದ್ರೆ ಆ ತಕ್ಕ ಮಟ್ಟಿಗೆ ಫೇಸಲ್ಲಿರೋ ಆಯಿಲ್ನ ತೆಗಿಬೋದು ಮತ್ತು ಫೇಸ್ ಕೂಡ ತುಂಬಾ ಗ್ಲೋ ಆಗುತ್ತೆ ಅಂತಲೂ ಹೇಳ್ಬೋದು. ಇವಾಗ ನೋಡ್ತಾ ಇದ್ದೀರಾ, ಇವಾಗ ಸ್ಕ್ರಬ್ ಮಾಡಿ ಸ್ವಲ್ಪ ಅಪ್ಲೈ ಮಾಡಿದ್ದೀನಿ. ಇದು ಡ್ರೈ ಆಗಬೇಕು ಚೆನ್ನಾಗಿ, ಸ್ಟಿಕ್ಕಿ ಸ್ಟಿಕ್ಕಿ ಥರ ಡ್ರೈ ಆಗಬೇಕು. ಸೊ ಒಂದು ಸ್ವಲ್ಪ ತಿಕ್ಕಾಗೇ ಅಪ್ಲೈ ಮಾಡಿಬಿಟ್ಟು ಸೊ ಒಣಗೋವರೆಗೂ ಬಿಟ್ಟು ವಾಶ್ ಮಾಡ್ಕೊಂಬಂದಿದ್ದೀನಿ.
ಹಾಗೆ ಫೇಸ್ ಪ್ಯಾಕ್ ಹಾಕ್ಕೊಂಡು ಸುಮ್ಮನೆ ಕೂರೋಕ್ಕಾಗಲ್ಲ, ಹಾಗಾಗಿ ಬಟ್ಟೆ ವಾಶ್ ಮಾಡ್ತಾ ಇದ್ದೆ. ಸೊ ಹ್ಯಾಂಡ್ ವಾಶ್ ಮಾಡೋ ಅಂಥ ಬಟ್ಟೆಗಳಿದ್ವು, ವಾಶ್ ಮಾಡಿ ಹಾಗೆ ಫೇಸ್ ವಾಶ್ ಮಾಡ್ಕೊಂಬಂದೆ. ಸೊ ತುಂಬ ತುಂಬ ದಿನಗಳಾದಮೇಲೆ ಒಂದು face pack ಹಾಕಿದ್ದೀನಿ. ಸೊ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಬೇಕಿದ್ರೆ ನೀವು ಟ್ರೈ ಮಾಡಿ. ಡ್ರೈ ಸ್ಕಿನ್ ಇರೋರು ಮಸ್ಟ್ ಆ್ಯಂಡ್ ಶುಡ್ಡಾಗಿ ಕೊಬ್ಬರಿ ಎಣ್ಣೆನ ಬಳಸಿ ಫೇಸ್ ಪ್ಯಾಕಿಗೆ. ನೋಡಿ ನನ್ನ ಕೈ ಹೆಂಗಾಗ್ಬಿಟ್ಟಿದೆ ನೋಡಿ, ಕೆಲಸ ಮಾಡಿ ಮಾಡಿ ಮಾಡಿ. ಸೊ ಇದು ಹೇಗೆ ರಿಮೂವ್ ಮಾಡೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಸೊ ನೋಡಿ, ವಾಶ್ ಮಾಡಿದ್ದಾಯಿತು. ಯಾವ್ದಾದ್ರು ಒಂದು ಯಾವ್ದಾದ್ರು ಒಂದು ಮಾಯ್ಶ್ಚರೈಸರ್ ಹಚ್ಬಿಟ್ಟು ಸೊ ಹಾಗೆ ಬಿಟ್ಬಿಡಿ. ಬನ್ನಿ.
ಏನದು ಪ್ಯಾಕು ಇಷ್ಟ ಆದರೆ ಟ್ರೈ ಮಾಡಿ. ಸೊ ಇವಾಗ ಇಡ್ಲಿಗೆ ರುಬ್ಬಬೇಕಾಗಿತ್ತು, ರುಬ್ಬಿಟ್ಟು ಸಂಜೆ ದೀಪ ಹಚ್ಚಿ ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ಬ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ನಮಸ್ಕಾರ.